ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣ, 23ನೇ ಕಂತಿನ ಹಣ ಒಟ್ಟಿಗೆ 4,000 ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ಒಟ್ಟೊಟ್ಟಿಗೆ 22, 23 ಹಣ ಬರ್ತಾ ಇದೆಯಾ? ಯಾವಾಗಿಂದ ಸ್ಟಾರ್ಟ್ ಆಗಿದೆ 23ನೇ ಕಂತಿನ ಹಣ? ಎಷ್ಟು ಜನರಿಗೆ ಬಂದಿದೆ? ಹಾಗೆ 22ನೇ ಕಂತಿನ ಹಣ ಕೂಡ ಎರಡನೇ ಹಂತದಲ್ಲಿ ಬಿಡುಗಡೆ ಆಯಿತು. ಇದುವರೆಗೂ ಎಷ್ಟು ಜನ ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. 22ನೇ ಕಂತಿನ ಹಣ ಹಾಗೆ 23ನೇ ಕಂತಿನ ಹಣ ಒಟ್ಟಿಗೆ 4-4 ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದೆ. ಮೊದಲನೇದಾಗಿ 22ನೇ ಕಂತಿನ ಹಣ ನೋಡೋದಾದರೆ 22ನೇ ಕಂತಿನ ಹಣ ಎರಡನೇ ಹಂತದಲ್ಲಿ ಬಿಡುಗಡೆಯಾಗಿ ಇವತ್ತಿಗೆ 3-4 ದಿನ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಿನ್ನೆ ಅಂತೂ ತುಂಬ ಜನರಿಗೆ ಹಣ ಬಂದಿದೆ. ಅದರಲ್ಲೂ ಮಂಡ್ಯ, ಮೈಸೂರು ಈ ಕಡೆ ಎಲ್ಲರಿಗೂ ಕೂಡ ತುಂಬ ಜನರಿಗೆ 22ನೇ ಕಂತಿನ ಹಣ ಜಮಾ ಆಗಿದೆ. ಆಲ್ಮೋಸ್ಟ್ ಇದುವರೆಗೂ ಕೂಡ ಒಂದು 70% ಅಷ್ಟು ಜನರಿಗೆ ಹಣ ರಿಸೀವ್ ಆಗಿದೆ. ಹಾಗೆ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ 22ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲ ಟೋಟಲಾಗಿ ತೊಗೊಳ್ಳೋದಾದರೆ 70% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ನಿನ್ನೆ ಅಂತೂ ತುಂಬ ಸ್ಪೀಡಾಗಿ ತುಂಬ ಜನರಿಗೆ ಬಂದಿದೆ. ಇದೇ ರೀತಿ ಸ್ಪೀಡಾಗಿ ಬಂತು ಅಂತಂದರೆ ಬಹುಶಃ ನಿಮಗೆ ಇವತ್ತು, ನಾಳೆ, ನಾಡಿದ್ದಷ್ಟರಲ್ಲಿ ಕಂಪ್ಲೀಟಾಗಿ 22ನೇ ಕಂತಿನ ಹಣ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗಿಬಿಡುತ್ತೆ. ಅದರಲ್ಲೂ ಹಬ್ಬದ ದಿನ ನಿನ್ನೆಯಿಂದ ಬರ್ತಾ ಇರೋದು ಎಲ್ರಿಗೂ ತುಂಬಾ ಖುಷಿಯಾಗ್ಬಿಟ್ಟಿದೆ. ಯಾಕಂದರೆ ಯಾವಾಗ ಬರುತ್ತೋ ಏನೋ, ಎಷ್ಟು ದಿನ ಆಯಿತು ಬಿಡುಗಡೆ ಆಗಿ 22ನೇ ಕಂತಿನ ಹಣ, ತುಂಬ ದಿನವೇ ಆಯಿತು ಬಂದಿರಲಿಲ್ವಲ್ಲ. ಸೊ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದರು. ಫೈನಲಿ 22ನೇ ಕಂತಿನ ಹಣ ಎಲ್ರಿಗೂ ಕೂಡ ಜಮಾ ಆಗ್ತಾಯಿದೆ. ನಿಮಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಜೊತೆಗೆ 23ನೇ ಕಂತಿನ ಹಣ ಕೂಡ ಜಮಾ ಆಗ್ತಾಯಿದೆ. 4-4 ಸಾವಿರ ಬರ್ತಾ ಇದೆ. ಕೆಲವೊಂದಿಷ್ಟು ಜನ ನಮಗೆ 6,000ನೂ ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ 23ನೇ ಕಂತಿನ ಹಣ ಕೂಡ ನಾನು ಆಲ್ರೆಡಿ ಬಿಡುಗಡೆ ಮಾಡೋಗೋಗಿದೆ, ದೀಪಾವಳಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವ, ಸೊ ಅದೇ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ತಿಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇಲ್ಲ, 23ನೇ ಕಂತಿನ ಹಣ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ, 23 ಬಿಡುಗಡೆನೂ ಕೂಡ ಆಗಿಲ್ಲ. ಇಲ್ಲಿ 21ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ, ಹಾಗೆ 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ಅವರಿಗೆ ಒಟ್ಟೊಟ್ಟಿಗೆ ಇವಾಗ 4,000 6,000 ಈ ರೀತಿಯಾಗಿ ಬರ್ತಾಯಿದೆ. ಇವಾಗ ಯಾರಿಗೆಲ್ಲ 4,000 ಬಂದಿದೆ ಅಂತ ನೋಡೋದಾದರೆ ಅದು 22, 23ನೇ ಕಂತಿನ ಹಣ ಅಲ್ಲ, 21 ಹಾಗೆ 22ನೇ ಕಂತಿನ ಹಣ ಬಂದಿರುವಂಥದ್ದು. ತುಂಬ ಜನ ಕನ್ಫ್ಯೂಸ್ ಮಾಡಿಕೊಂಡು ಅಯ್ಯೋ 23 ಕೂಡ ಬಿಡುಗಡೆ ಆಗೋಯ್ತು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬ ಜನ ವೀಡಿಯೋಸ್ ಮಾಡ್ತಾ ಇದ್ದಾರೆ, 23 ಕೂಡ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ಇಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇವಾಗ ಬರ್ತಾ ಇರುವಂಥದ್ದು 21 ಹಾಗೆ 22ನೇ ಕಂತಿನ ಹಣ. ಪೆಂಡಿಂಗ್ ಹಣ ಏನು ಉಳ್ಕೊಂಡಿತ್ತು ನೋಡಿ, ಆ ಹಣ ಮಾತ್ರನೇ ಬರ್ತಾ ಇರುವಂಥದ್ದು. ಇನ್ನೂ ಕೂಡ 23ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ.
ಬಹುಶಃ 22 ಕ್ಲಿಯರ್ ಆದಮೇಲೆ ಬರುತ್ತೆ ಅಂತ ಅನಿಸುತ್ತೆ. ಇನ್ನೊಂದು 2-3 ದಿನದಲ್ಲಿ ಬಹುಶಃ ಬರ್ಬೋದು. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದಾರಲ್ವಾ, ನಾನು ಆಲ್ರೆಡಿ 23ನ್ನು ಕೂಡ ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು ಫಿನಾನ್ಸ್ ಡಿಪಾರ್ಟ್ಮೆಂಟಿಂದನೂ ಕೂಡ ಹಣ ರಿಲೀಸ್ ಆಗಿದೆ. ಸೊ ಹಾಗಾಗಿ ಬಹುಶಃ ನಿಮ್ಗೆ ಒಂದು 2 ದಿನದಲ್ಲಿ 23ನೇ ಕಂತಿನ ಹಣ ಬರ್ಬೋದು. ಸದ್ಯಕ್ಕಂತೂ ಇವಾಗ 22ನೇ ಕಂತಿನ ಹಣದವರೆಗೂ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. 22ನೇ ಕಂತಿನ ಹಣದವರೆಗೂ ಮಾತ್ರನೇ ಫಲಾನುಭವಿಗಳಿಗೆ ಹಣ ಬರ್ತಾ ಇರುವಂಥದ್ದು. ಪೆಂಡಿಂಗ್ ಹಣ ಬಂದಿದೆ. ಯಾರಿಗೆಲ್ಲ 4-4 ಸಾವಿರ ಬಂದಿದೆ ನೋಡಿ, ಅವ್ರನ್ನ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಬೇಕಿದ್ದರೆ ಬಿಡುಗಡೆ ಆದಾಗಿಂದನೂ ಕೂಡ ಇಲ್ಲಿವರೆಗೂ ಎಷ್ಟು ಕಂತುಗಳು ಬಂದಿದೆ ಅನ್ನೋದನ್ನು ಲೆಕ್ಕ ಹಾಕೊಳ್ಳಿ, ಅಲ್ಲಿ ಕನ್ಫರ್ಮ್ ಆಗಿ ನಿಮಗೆ ಗೊತ್ತಾಗುತ್ತೆ. ಸೊ 23 ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇದು ಕ್ಲಿಯರ್ ಆಯಿತು ಅಂದ್ಕೊತೀನಿ. ತುಂಬ ಜನ ಖುಷಿಯಾಗಿದ್ದರು, 23 ಕೂಡ ಬಿಡುಗಡೆ ಆಗೋಯ್ತು, ನಮಗೆ ಬರುತ್ತೆ ಹಂಗಾದರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಫೈನಲಿ 23 ಬಿಡುಗಡೆ ಆಗಿಲ್ಲ. ಬಂತು ಅಂದರೆ ವಿತ್ ಪ್ರೂಫ್ ಸಮೇತ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಜನ ಕಾಯ್ತಾಯಿದ್ರು ನಮ್ಗೆ 22 ಬಂದಿಲ್ಲ ಅಂತೇಳ್ಬಿಟ್ಟು. ಫೈನಲಿ ಎಲ್ರಿಗೂ ಕೂಡ ಬಿಡುಗಡೆ ಆಗಿದೆ. ಎಲ್ರಿಗೂ ಕೂಡ ಇನ್ನೊಂದು 3 ದಿನದಲ್ಲೇ ಬರುತ್ತೆ. ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.